ಹಾಯ್ ಹಲೋ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಕ ಮಾಡತ್ತೀನಿ, ಸ್ವೀಟ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇಲ್ಲಿ 1 ಕಪ್ ಅಷ್ಟು ರವಾ ತೊಗೊಂಡಿನಿ ನಾನು, ಬಾಂಬೆ ರವಾ. ರವಾನ ಒಂದು ಕಡಾಯಿಗೆ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನ ಹುರಿಯಾಕತ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಹುರಿಯಾಕತ್ತೀನಿ. ರವಾ ಹುರಿಲಾರ್ದ ಹಂಗನ ಮಾಡ್ಕೋಬೋದು ಸಜ್ಜಕ. ನಾನು ಸ್ವಲ್ಪ ಹುರಿಯಾಕತ್ತೀನಿ. ತುಂಬ ಹೆಲ್ದಿಯಾಗಿ ಇರುತ್ತಿದೆ ಸ್ವೀಟ ಸಜ್ಜಕ. ನೋಡಿ, ಹುರಿದಾವು ರವೆ ಸ್ವಲ್ಪ ಹುರಿದೀನಿ. ಹುರಿದು ಬಿಟ್ಟು ತೆಗೆದು ಇಟ್ಕೊಂಡೀನಿ. ಇವಾಗ ಒಂದು ಪಾತ್ರೆಗೆ ನೀರು ಹಾಕ್ಕೊಳಕತ್ತೀನಿ ನಾನು. 1-2 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡೀನಿ. ನೀರು ಹಾಕಿಬಿಟ್ಟು ಇವಾಗ 1 ಕಪ್ಪ ಬೆಲ್ಲ ಹಾಕ್ಕೊಳಕತ್ತೀನಿ ನಾನು. ಬೆಲ್ಲ ಹಾಕಿಬಿಟ್ಟು ಇದನ್ನು ಕುದಿಯಾಕ ಇಟ್ಟೀನಿ ನಾನು ಗ್ಯಾಸ್ ಮ್ಯಾಗ. ಬೆಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡತ್ತೀನಿ. ಬೆಲ್ಲ ಕ್ಲೀನ್ ಇತ್ತು ಅಂದ್ರೆ ಸೋಸ್ಕೋದೇನು ಅವಶ್ಯಕತೆ ಇಲ್ಲ. ನಾ ತೊಗೊಂಡಿದ್ದ ಬೆಲ್ಲ ಕ್ಲೀನ್ ಇತ್ತು, ಅದಕ್ಕೆ ನಾನು ಸೋಸಾಕತ್ತಿಲ್ಲ. ಕ್ಲೀನ್ ಇರ್ಲಿಕ್ಕಂದ್ರೆ ಸೋಸ್ಕೋಬೋದು, ಕಡ್ಡಿ ಕಸರ ಇದ್ರೆ. ಕುದಿ ಬರ್ಬೇಕು ನೀರು. ಕುದಿ ಬಂದಿಂದ ರವೆ ಹಾಕ್ಕೋಬೇಕು. ಇನ್ನೂ ಸ್ವಲ್ಪ ಬೆಲ್ಲ ಹಂಗೆ ಇತ್ತು, ಅದನ್ನ ಮಿಕ್ಸ್ ಮಾಡತ್ತೀನಿ ಸ್ಪೂನ್ಲೆ. ನೋಡಿ, ಇವಾಗ ಬೆಲ್ಲೆಲ್ಲ ಕರಗಿ ನೀರು ಕುದಿಯಾಕತ್ತಾವು. ಇವಾಗ ರವೆ ಹಾಕ್ಕೊಳಕತ್ತೀನಿ. ಹುರಿದಿಟ್ಕೊಂಡಿದ್ದು ರವೆ ಹಾಕ್ಕೊಳಕತ್ತೀನಿ.
ನೋಡಿ, ರವೆ ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡತ್ತೀನಿ. ಇದು ಕಳ ಕಳ ಇದು ಕುದಿಬೇಕು ಚೆನ್ನಾಗಿ ಚಲೋ ತಂಗ. ಬೇಕಾದ್ರೆ ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು ನೀರು ಕಡಿಮೆ ಹಾಕಿ. ಇಲ್ಲ ನಮ್ಗೆ ಅಳಕ ಸ್ವಲ್ಪ ಅಳಕಂಗೆ ಬೇಕಾದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ಗಟ್ಟಿ ಆದ್ರೆ ಸ್ವಲ್ಪ ಅಳಕ ಇದ್ರೆ ತಿನ್ನೋಕೆ ಮಸ್ತ್ ಇರುತ್ತೆ ಸಜ್ಜಕ. ನೋಡಿ, ಇವಾಗ ಕುದಿಯಾಕತ್ತೈತಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳಕತ್ತೀನಿ. ಏಲಕ್ಕಿ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇದನ್ನು ಇನ್ನೂ ಕುದಿಯಾಕ ಬಿಟ್ಟಿನಿ ನಾನು. ನೋಡಿ, ಇವಾಗ ಕುದ್ದು ಸ್ವಲ್ಪ ಗಟ್ಟಿ ಆಗೈತಿ ಸಜ್ಜಕ. ಗ್ಯಾಸ್ ಇವಾಗ ಗಟ್ಟಿ ಆಗೈತಿ, ಗ್ಯಾಸ್ ಬಂದ್ ಮಾಡಿ ಇಟ್ಟೇನೆ ನಾನು. ಇದಕ್ಕೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹುರಿದ ಇಟ್ಕೊಂಡಿದ್ನಿ, ಅದು ವಿಡಿಯೋ ಸ್ಕಿಪ್ ಆಗೈತಿ. ಇವಾಗ ಹುರಿದಿದ್ದೆಲ್ಲ ಡ್ರೈ ಫ್ರೂಟ್ಸ ಹಾಕ್ಕೊಳಕತ್ತೀನಿ. ಹಾಗೆ ಸ್ವಲ್ಪ ಒಣ ಕೊಬ್ಬರಿ ಹೆರಿಚಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಕತ್ತೀನಿ. ಚೆನ್ನಾಗಿರುತ್ತೆ ಕೊಬ್ಬರಿ ಹಾಕೋದ್ರಿಂದ, ತುಂಬ ರುಚಿಯಾಗಿ ಇರುತ್ತೆ. ಇವಾಗ ನೋಡಿ, ಬಿಸಿ ಬಿಸಿ ಸಜ್ಜಕ ರೆಡಿ ಆಯಿತು. ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ಈಗ. ತುಂಬ ರುಚಿಯಾಗಿರುತ್ತೆ, ತುಂಬ ಹೆಲ್ದಿ ಸ್ವೀಟ್ ಇದು.
ಮ್ಯಾಗ ಸ್ವಲ್ಪ ಕೊಬ್ಬರಿ ಹಾಕ್ಕೊಳಕತ್ತೀನಿ, ಹೆರ್ಚಿಟ್ಕೊಂಡು ಕೊಬ್ಬರಿ ಹಾಕ್ಕೊಂಡೀನಿ. ನೋಡಿ, ಸಜ್ಜಕ ರೆಡಿ ಆಯಿತು. ಇದ್ರ ಮ್ಯಾಗ ಸ್ವಲ್ಪ ತುಪ್ಪ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಈ ಚಳಿ ಒಳಗೆ ತುಂಬ ರುಚಿಯಾಗಿರುತ್ತೆ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.